ಸೌಕರ್ ಮಂದಿ, ಸೌಕರ್ ಮಂದಿ, ಸೌಕರ್ ಮಂದಿ, ನಿಮಗೂ ಬಾಡಿಗೆ ಬೇಕಾ? ಹೆಂಗ್ ಲೋಡ್ ಮಾಡೀನಿ, ಎಲ್ಲಿಂತ್ರ ಲೋಡ್ ಮಾಡೀನಿ, ಎಷ್ಟಕ್ಕೆ ಲೋಡ್ ಮಾಡೀನಿ ಎಲ್ಲ ಹೇಳ್ತೀನಿ. ಲಾಸ್ಟ್ ಮಟ್ಟ ಇರ್ರಿ, ಎಲ್ಲ ಗೊತ್ತಾಕೈತಿ. ಬರ್ರಿ, ಈಗ ಬ್ಲಾಗ್ ಚಾಲು ಮಾಡೋಣ, ಬರ್ರಿ ಹೋಗೋಣ ಈಗ. ಏನ್ರಿ ಸೌಕರ್ ಮಂದಿ, ಇದು ಎಷ್ಟು ಕೆಟ್ಟ ಜಳ ಇದೆ, ಇರಾಕ ಆಗ್ವಲ್ದ, ಹೆಂಗಿರ್ತೀರಿಪ್ಪ ನೀವು ಇಲ್ಲಿ? ಏ ಭಾಳ ಕೆಟ್ಟ ಜಳ ಐತ್ ಬಿಡ್ರಿ ಇದು. ಸೌಕರ್ ಮಂದಿ 50 ರೂಪಾಯಿ ಕೊಡ್ಬೇಕಂತ್ರಿ ಅವಾಗ, 50 ರೂಪಾಯಿ ಕೊಡ್ಬೇಕಂತ. ನಮ್ ಕಡೆ ನಾ ತಿನ್ನಾಕ ರೊಕ್ಕ ಇಲ್ಲ, ಇವ್ರು ಕೊಟ್ಟಾಗಬೇಕಂತ. ಮತ್ತೆ ಎಲ್ಲಿ ತರಬೇಕ್ರಿ ರೊಕ್ಕ? ನಾವು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇಟ್ಕೊಂಡ ಅಷ್ಟೇ. ಏನೋ ಕಾಯ್ಕೆ ಹಾಕಿದ್ದಿಲ್ಲ, ಏ ನಾನು ರೊಕ್ಕ ಇಲ್ಲ ಅಂತ ಹಂಗ ನಿಂತಿದ್ದೆ. ಸ್ವಲ್ಪ ಹೊತ್ತು ನಿಂತೆ, ಅವನ ತಾನ ಬಿಟ್ಟ ಹೊಂಟೇನ್ ನೋಡ್ರಿ. ಈಗ ಬರ್ರಿ ಹೋಗೋಣ ಈಗ ಸೀದಾ ಅನಂತಪುರ್ಗೆ. ಹೆಂಗದಿರಿಪ್ಪ ಸೌಕರ್ ಮಂದಿ? ರಿಟರ್ನ್ ಲೋಡ್ ಆತ್ರಿ ವಾಪಸ್. ಮೊನ್ನೆ ಬಂದಿದ್ದೆ ಅಲ್ಲ ಅನಂತಪುರಂಗೆ, ನಿನ್ನೆ ಬಂದಿದ್ದೆ, ಅದು ಖಾಲಿ ಆತ. ಈಗ ಮತ್ತೆ ಲೋಡ್ ಮಾಡೀನಿ. ಲೋಡ್ ಮಾಡಿದ್ ವಾಪಸ್ ರಿಟರ್ನ್ ವಾಪಸ್ ಹುಬ್ಳಿಗೆ ಹೊಂಟೇನಿ. ಏನು ಲೋಡ್ ಮಾಡೀನಿ ತೋರಿಸ್ತೇನೆ ಬರ್ರಿ ನಿಮ್ಗೆ, ಗಾಡ್ಯಾಗ ಏನೇನು ಲೋಡ್ ಆಗೈತೆ ಅನ್ನೋದು. ಅಥವಾ ಈಗ ಹೋಗೋಣ ವಾಪಸ್ ರಿಟರ್ನ್ ವಾಪಸ್ ಹುಬ್ಳಿಗೆ ಲೋಡ್ ಆಗೈತೆ. ಎಲ್ಲ ಪ್ಯಾಕ್ ಮಾಡಿದೆ, ಎಲ್ಲ ಕಟ್ಟೇನಿ, ಎಲ್ಲ ಮುಗಿಸೀನಿ. ಬರ್ರಿ ಈಗ ತೋರಿಸ್ತೇನೆ ನಿಮಗೆ ಏನು ಲೋಡ್ ಮಾಡೇನಿ ಅನ್ನೋದು.
ಇದು ನೋಡ್ರಿಪ್ಪ ಸೌಕರ್ ಮಂದಿ, ಇದ ಮನಿಲಿಂತ್ರ ಲೋಡ್ ಮಾಡಿದ್ದ, ಇದ ಮಟ್ರೆಲ್ಲ ವಾಪಸ್ ಹುಬ್ಳಿಗೆ ತೊಗೊಂಡು ಹೊಂಟೇನಿ. ನಮ್ಮ ಮನಿ ಸಾಮಾನು ನೋಡ್ರಿ, ಇದು ಮನಿ ಸಾಮಾನು ಲೋಡ್ ಮಾಡೀನಿ. ಇದ ಹೆಂಗೈತಿ ನೋಡ್ರಿ, ಹಿಂದಿಲಿಂತ್ರ ಎಲ್ಲ ಕಟ್ಟೇನಿ, ಎಲ್ಲ ಕಟ್ಟಿ ಪ್ಯಾಕ್ ಮಾಡೀನಿ. ಒಂದು ಸಾಮಾನು ತಳಗೆ ಬೀಳ್ಬೇಡ್ದ ಹಂಗೆ ಪ್ಯಾಕ್ ಮಾಡೀನಿ. ಇದ ಸಾಮಾನು ತೊಗೊಂಡು ಹೋಗೋಣ ಹೋಗೋಣ ಬರ್ರಿ. ಜಗ್ಗ ಬಿಸಿಲು ಒಂದೈತಿ ಇಲ್ಲಿ.
ಇದ ನೋಡ್ರಿಪ್ಪ ಸೌಕರ್ ಮಂದಿ, ಇದ ಲೋಡ. ಈಗ ಹೋಗೋಣ ವಾಪಸ್ ರಿಟರ್ನ್. ಅವ್ರು ಬರ್ತಾರಂತ ನಾಷ್ಟ ಮಾಡಾಕತ್ತಾರ, ಅದ್ರ ಸಲುವಾಗಿ ನಿಂತೇನೆ. 9 ಗಂಟೆಗೆ ಬಿಡ್ರಿ ಅಂದ್ರ ಅದ್ರ ಸಲುವಾಗಿ ನಿಂತೇನೆ ಇಲ್ಲಿ. ವಾಪಸ್ ರಿಟರ್ನ್ ಹುಬ್ಳಿಗೆ ಹೋಗೋಣ, ಇಲ್ಲಿಂತ್ರ ಬಿಡೋಣ, ಏನೇನ ಅನ್ನೋದು ತೋರಿಸ್ತೇನೆ ನಿಮ್ಗೆ. ವಾಪಸ್ ರಿಟರ್ನ್ ಹುಬ್ಳಿಗೆ ಹೋಗೋ ಬಟ ಲಾಸ್ಟಿಗೆ ಹೇಳ್ತೇನೆ ಎಷ್ಟೊತ್ತಿಗೆ ಅಲ್ಲಿಂತ್ರ ಬಂದಿದ್ದೆ, ಏನ್ ಬಂದಿದ್ದೆ ಅಂತ. ನಿನ್ನೆ ವಿಡಿಯೋನಾಗ ಏನು ಹೇಳಿಲ್ಲ, ಇದ್ರಾಗ ಎಲ್ಲ ಹೇಳ್ತೇನೆ. ವಾಪಸ್ ರಿಟರ್ನ್ ಇದು ಬ್ಲಾಗ್ ನಿಮ್ಗೆ ಎಲ್ಲ ಗೊತ್ತಾಕೈತಿ, ಹೆಂಗ ಎಲ್ಲಿಂತ್ರ ಸಿಕ್ಕು ಬಾಡಿಗೆ ಅನ್ನೋದ. ಲಾಸ್ಟ್ ಮಟ ಇರ್ರಿ, ಹೋಗೋಣ ಬರ್ರಿ. ಈಗ ಅವ್ರು ಬರ್ಲಿ, ರಿಟರ್ನ್ ಹೋಗೋಣ.
ಆತ್ರಿಪ್ಪ ಸೋಗರ್ ಮಂದಿ, ಎಲ್ಲ ಲೋಡ್ ಮಾಡ್ಕೊಂಡೆ ಹೊಂಟೆ ನೋಡ್ರಿ. ಇದ ನೋಡ್ರಿ ಅನಂತಪುರಂ, ನಿಮಗೂ ಗೊತ್ತೇ ಇರ್ಬೋದ ಹೆಂಗೈತೆ ನೋಡ್ರಿ ಅನಂತಪುರಂ. ಸೊಗರ್ ಮಂದಿ, ಬಿಸಿಲೊಂದು ಭಾಳ ಐತೆ ನೋಡ್ರಿಪ್ಪ ಇಲ್ಲಿ ಅನಂತಪುರನ್ಯಾಗ. ಜಗ್ಗ ಬಿಸಿಲೊಂದು ಹೆಂಗಿರ್ತಾನ ಇಲ್ಲಿ ಮಂದಿ, ಹೆಂಗೈತೆ ನೋಡ್ರಿ ಅನಂತಪುರ. ಇದೈತೆ ನೋಡ್ರಿ ಎಲ್ಲಿ ಹೆಂಗೆ ಪೂರ್ತಿ ತೆಲುಗು ಮಾತಿಲ್ಲಿ ಎಲ್ಲ.
ಸೋಗರ್ ಮಂದಿ, ಈಗ ಬಂದ ಹೊಸಪೇಟೆ ಕಡೆ, ಹೊಸಪೇಟೆ ಸಮೀಪ ಅದೇನೀಗ. ಹೊಂಟೇನಿ ವಾಪಸ್ ರಿಟರ್ನ್ ಹುಬ್ಳಿಗ. ತೋರಿಸ್ತೇನೆ ನಿಮ್ಗೆ. ಅಲ್ಲಿ ಮಠ ಹೋಗಿ ಊಟ ಮಾಡೋಣ ಎಲ್ಲರ. ಭಾಳ ಹೊತ್ತಾಗೈತೆ, ಟೈಮ್ ಭಾಳ ಆಗೈತೆ. ಇಲ್ಲಿ ಬಂದ ನಿಂತೇನಿ. ಇದ ಲೋಡ್ ನೋಡ್ರಿ, ವಾಪಸ್ ರಿಟರ್ನ್ ಲೋಡ್ ಮಾಡಿದ್ದ ತೋರಿಸಿದ್ದೆ ಅಲ್ಲಿ ನಿಮ್ಗೆ. ಇದ ಲೋಡ. ಹೋಗೋಣ ವಾಪಸ್ ರಿಟರ್ನ್ ಹುಬ್ಳಿಗೆ. ಭಾಳ ಸೌಂಡ್ ಭಾಳ ಆಗತೈತಿ, ಏನು ಕೇಳವಲ್ದ ಹೇಳೋದ. ಹೋಗೋಣ ಈಗ ರಿಟರ್ನ್ ವಾಪಸ್ ಹುಬ್ಳಿಗೆ. ಬರ್ರಿ ಹೋಗೋಣ. ಭಾಳ ಬಿಸಿಲು ಜಗ್ಗ ಐತಿ ಹಂಗ ಹೊಸಪೇಟೆ ಬಳ್ಳಾರಿ ಕಡೆ ಈ ಕಡೆ. ಇದು ಅದಾರ ನೋಡ್ರಿ ಅಣ್ಣಾರ, ಇವ್ರದ ಮಟ್ರಲ್ ಹಾಕೊಂಡು ಹೊಂಟೇನಿ. ಇವ್ರ ಅಣ್ಣಾರ, ಇವ್ರದ ಮಟ್ರಲ್ ಅದ. ಬರ್ರಿ ಹೋಗೋಣ ಬರ್ರಿ ಈಗ.
ಸೋಗರ್ ಮಂದಿ, ಬಂದೆ ಈಗ ಹೊಸಪೇಟದಾಗ ಬಂದೆ. ಇಲ್ಲಿ ನಿಂತೇನೆ ನೋಡ್ರಿ. ಅಣ್ಣಾರು ಊಟಕ್ಕೆ ಹೋಗ್ಯಾರ, ಅದ್ರ ಸಲುವಾಗಿ ಇಲ್ಲಿ ನಿಂತಿದ್ದೆ. ಅಲ್ಲಿ ಹೋಟೆಲ್ ಐತಲ್ಲ, ಇಲ್ಲಿ ಐತ್ ನೋಡ್ರಿ. ಇದ ಹೋಟೆಲ್ಗೆ ಅಲ್ಲೇ ಒಳಗೆ ಹೋಗ್ಯಾರ ಅವ್ರು. ಇಲ್ಲಿ ಗಾಡಿ ಹಚ್ಚೇನೆ, ಹೋಗುನ ಈಗ ಸೀದಾ ಹುಬ್ಳಿಗ. ಜಗ್ಗ ಬಿಸಿಲೈತಿ, ಗಂಟ್ಲಂದು ಒಣಗಾಗತೈತಿ. ಹಿಂಗೈತ್ ನೋಡ್ರಿ ಎಲ್ಲ ಹೊಸಪೇಟೆ ಬಳ್ಳಾರಿ ಅದ. ಜಗ್ಗ ಬಿಸಿಲೈತ್ರಿಪ್ಪ, ತಲೆ ನೋವು ಅನ್ನೋದ. ಹೋಗುನ್ ಬರ್ರಿ ಈಗ ವಾಪಸ್ ಹುಬ್ಳಿಗ. ಇನ್ನೊಂದು 2 ತಾಸ್ದಾಗ ಹುಬ್ಳಿಗೆ ಇರ್ತೇನೆ. ಹೋಗುನ್ ಬರ್ರಿ, ಅಲ್ಲಿ ಹೋಗಿ ಅನ್ಲೋಡ್ ಮಾಡೋದೈತಿ ಹುಬ್ಳಿಗ, ಅದು ತೋರಿಸ್ತೇನೆ ನಿಮ್ಗೆ. ಏನು ಆಕೈತಿ ನೋಡೋಣ ಇವತ್ತು. ಸೌಗರ್ ಮಂದಿ, ಬಂದ ಈಗ ಡೀಸೆಲ್ ಹಾಕ್ಸಿದೆ. ಇಲ್ಲಿ ಡೀಸೆಲ್ ಹಾಕಿಸಿ ಹೊಂಟೇನಿ. ಇನ್ನೊಂದು 50 ಕಿಲೋಮೀಟ್ರ್ ಉಳಿದೈತಿ ಹುಬ್ಳಿ. ಹೋಗಿ ಖಾಲಿ ಮಾಡೋಣ. ಹುಬ್ಳ್ಯಾಗ ಖಾಲಿ ಮಾಡೋದೈತಿ ಇದೆಲ್ಲ. ಅಣ್ಣ ಇಲ್ಲಿ ಬಾತ್ರೂಮ್ಗೆ ಹೋಗ್ಯಾರ ಅವ್ರು. ಹೋಗುಣ ಅವ್ರು ಬಂದ ಮ್ಯಾಗ. ಸೊಗರ್ ಮಂದಿ, ಹೋಗೋಣ ಅಪ್ಪ ಈಗ ಹುಬ್ಳಿಗೆ. ಇನ್ನೊಂದು 50 ಕಿಲೋಮೀಟರ್ ಅದಾವ, ಇನ್ನೊಂದು ಅರ್ಧ ಒಂದು ತಾಸು ರೀ ಅಪ್ಪ ಅಷ್ಟೇ. ಹೋಗುಣ ಈಗ, ಖಾಲಿ ಮಾಡೋಣ. ಇವತ್ತು ಖಾಲಿ ಆದ್ರೆ ಇವತ್ತು ಖಾಲಿ ಮಾಡೋಣ, ನಾಳೆ ಖಾಲಿ ಆದ್ರೆ ನಾಳೆ ಖಾಲಿ ಮಾಡೋಣ. ಏನಾರ ಎಷ್ಟೆಷ್ಟು ಹೇಳ್ತೀನಿ, ಲಾಸ್ಟ್ ಮಟ ರೀ. ಹೋಗೋಣ ಬರ್ರಿ. ಈಗ ಡೀಸೆಲ್ ಹಾಕ್ಸಿದೆ. ಎಲ್ಲ ಮುಗೀತ್ರಿಪ್ಪ ಸೋಗರ್ ಮಂದಿ, ಎಲ್ಲ ಖಾಲಿ ಮಾಡಿದೆ, ಗಾಡಿ ಖಾಲಿ ಆತ. ಎಲ್ಲಿಂತ್ರ ಎಲ್ಲೆಲ್ಲಿಂತ್ರ ಎಲ್ಲಿ ಲೋಡ್ ಮಾಡಿದ್ದೆ ಎಲ್ಲ ಹೇಳ್ತೇನೆ ನಿಮ್ಗೆ. ಲಾಸ್ಟ್ ಮಟ ಇರ್ರಿ, ಎಲ್ಲ ಗೊತ್ತಾಕೈತಿ ನಿಮ್ಗೆ. ಎಲ್ಲಿಂತ್ರ ಅಂದ್ರೆ ಹುಬ್ಳಿಲಿಂತ್ರ ಸೀದಾ ಬಳ್ಳಾರಿ ಲೋಡ್ ಮಾಡಿದ್ದೆ ರೀ. ಆ ಬಳ್ಳಾರಿ ಖಾಲಿ ಮಾಡಿ ಸೀದಾ ಅನಂತಪುರಕ್ಕೆ ಹೋದೆ. ಅನಂತಪುರಲಿಂತ್ರ ಮತ್ತೆ ಹುಬ್ಳಿಗೆ ವಾಪಸ್ ರಿಟರ್ನ್ ಲೋಡ್ ಮಾಡಿದೆ. ಎಷ್ಟೆಷ್ಟಕ್ಕೆ ಏನು ಅನ್ನೋದು ಎಲ್ಲ ಹೇಳ್ತೇನೆ ನಿಮ್ಗೆ. ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನೆಲ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲ ಗೊತ್ತಾಕೈತಿ ನಿಮ್ಗೆ. ಇಂಥವು ಚಲೋ ಚಲೋ ವಿಡಿಯೋ ನೋಡಾಕ ನೋಟಿಫಿಕೇಶನ್ ಆನ್ ಮಾಡಿರಿ. ನೋಟಿಫಿಕೇಶನ್ ಆನ್ ಮಾಡಿರಲ್ಲ ಅಂದ್ರೆ ನೋಟಿಫಿಕೇಶನ್ ಆನ್ ಮಾಡಿರಿ. ಏನೇನ ಅಂದ್ರೆ ಹುಬ್ಳಿಲಿಂತ್ರ ಸೀದಾ ಬಳ್ಳಾರಿ ಲೋಡ್ ಮಾಡಿದ್ದೆ ಅಲ್ರಿ, ಅದು ಅರ್ಧ ಬಾಡಿಗೆ. ಬಳ್ಳಾರಿಗೆ 8,000 ರೂಪಾಯಿ ಹೊಡಿತೇವಲ್ಲ, 4,500 ರೂಪಾಯಿಗೆ ಬಳ್ಳಾರಿಗೆ ಲೋಡ್ ಮಾಡಿದ್ದೆ. ಅದು ಬಳ್ಳಾರಿ ಖಾಲಿ ಮಾಡಿ ಸೀದಾ ಅನಂತಪುರಕ್ಕೆ ಹೋದೆ, ಖಾಲಿನ ಹೋದೆ. ಖಾಲಿನ ಹೋಗಿ ಅಲ್ಲಿಂತ್ರ ಮತ್ತೆ ಅನಂತಪುರ್ಲಿಂತ್ರ ವಾಪಸ್ ರಿಟರ್ನ್ ಹುಬ್ಳಿಗೆ ತುಂಬಿದೆ ಅಲ್ಲ, ಅದು 14,000 ರೂಪಾಯಿಗೆ. ಎಷ್ಟೆಷ್ಟಕ್ಕೆ ಏನೇನು ಎಷ್ಟು ಡೀಸೆಲ್ ಹೋಕೈತಿ, ಎಲ್ಲ ಏನು ಹೋಕೈತಿ ನೀವು ಹೇಳ್ರಿ. ಹಿಂಗೈತಿ ನೋಡ್ರಿ ಇಷ್ಟ. ಎಷ್ಟು ನೀವು ಗಾಡಿಯವ್ರ ಅದಿರಿ, ನಿಮ್ಗೂ ಎಲ್ಲ ಗೊತ್ತಿರ್ತೈತಿ. ಎಷ್ಟೆಷ್ಟು ಡೀಸೆಲ್ ಹೋಕೈತಿ, ಎಷ್ಟು ಹೋಕೈತಿ, TP ಎಷ್ಟು ಹೋಕೈತಿ, ಎಷ್ಟು ಟೋಲ್ ಹಾಕೋ ಎಲ್ಲ ನಿಮಗೂ ಗೊತ್ತಿರ್ತೈತಿ. ಎಷ್ಟು ಖರ್ಚು ಆಕೈತಿ ಅನ್ನೋದ, ಎಷ್ಟು ಉಳೀತು ಅನ್ನೋದನ್ನ ಖರ್ಚು ಮಾಡ್ರಿ, ಕ್ಯಾಲ್ಕುಲೇಟ್ ಮಾಡಿ ಕಮೆಂಟ್ ಮಾಡ್ರಿ, ಗೊತ್ತಾಗಿರ್ತೈತಲ್ಲ ನಿಮಗೂ. ನೀವು ಎಲ್ಲ ಗಾಡಿ ಹೊಡೆಯೋರು ಅದಿರಿ ಎಲ್ಲರೂ. ಇಷ್ಟ ಐತಿ ನೋಡ್ರಿ. 14,000 ಅಲ್ಲಿಂತ್ರ ರಿಟರ್ನ್ ಲೋಡಿಂದ, ಇಲ್ಲಿಂದ್ರ 4,500 ರೂಪಾಯಿ ಹುಬ್ಳಿಲಿಂತ್ರ ಬಳ್ಳಾರಿಗೆ ಅರ್ಧ ಬಾಡಿಗೆ ಹೋಗಿದ್ದೆಲ್ಲ ಇದು ಇಷ್ಟ. ಇಂಥವು ಚಲೋ ಚಲೋ ವಿಡಿಯೋ ನೋಡಕ್ಕೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಸಿಗೋಣ ಮತ್ತೊಂದು ಇಂಥವು ಚಲೋ ಚಲೋ ವಿಡಿಯೋ ತರ್ತೇನೆ. Bye bye, tata, see you.